ನಮಸ್ತೆ ವೀಕ್ಷಕರೇ, ಸಿ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ಒಂದು ರಾಜಕೀಯದ ಮಹಾನ್ ಬದಲಾವಣೆಗಳು, ರಾಜಕೀಯದ ಪ್ರಮುಖ ಬದಲಾವಣೆಗಳು ನಾನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ ಹಾಗೂ ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ಏನಪ್ಪ ಬದಲಾವಣೆ, ಏನಪ್ಪ ಇದು ಹೊಸ ಹೊಸ ಚರ್ಚೆ ಅಂದ್ರೆ ಬಿಸಿ ಬಿಸಿ ಚರ್ಮುರಿ ತರಾನೇ ನಿಮಗೆ ಚರ್ಚೆಯನ್ನು ತರ್ತಾ ಇದ್ದೀನಿ. ವೀಕ್ಷಕರೇ, ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗದ ಅಧ್ಯಕ್ಷರಾದಂತಹ ಜಯಪ್ರಕಾಶ್ ಹೆಗಡೆ ಅವರು ಮತ್ತೆ ಕಾಂಗ್ರೆಸ್ಸಿಗೆ ಬರ್ತಾರಂತೆ. ಕಾರಣ ಏನು? ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದ್ದಂಗೆ ಕಾಂಗ್ರೆಸ್ ಅಲ್ಲಿ ಸೂಕ್ತವಾದ ಅಭ್ಯರ್ಥಿ ಎಲ್ಲೂ ಇಲ್ಲ. ಹಾಗೂ ಜಯಪ್ರಕಾಶ್ ಹೆಗಡೆ ಅವರಿಗೆ ಬಿಜೆಪಿಯಲ್ಲಿ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಲ್ಲ ಅಂತ ಹೇಳಿ ಮಾಹಿತಿ ಹೊರ ಬರ್ತಾ ಇದ್ದಂತೆ ಜಯಪ್ರಕಾಶ್ ಹೆಗಡೆ ಅವರು ಕಾಂಗ್ರೆಸ್ ಬಾಗಿಲನ್ನ ತಟ್ತಾ ಇದ್ದಾರೆ ಅಂತ ಹೇಳಿ ನಮಗೆ ಮಾಹಿತಿ ಬರ್ತಾ ಇದೆ. ಜಯಪ್ರಕಾಶ್ ಹೆಗಡೆ ಅವರು ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗದ ಅಧ್ಯಕ್ಷರಾಗಿದ್ದಾರೆ, ಹಿಂದುಳಿದ ವರ್ಗದ ಅಧ್ಯಕ್ಷರಾಗಿದ್ದಾರೆ. ಇವರ ಅವಧಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ನವೆಂಬರ್ ಇಪ್ಪತ್ತ ನಾಲ್ಕನೇ ತಾರೀಕಿಗೆ ಅವಧಿ ಮುಗಿಯುತ್ತೆ. ಆದ್ರೆ ಸಿದ್ದರಾಮಯ್ಯರವರ ಸರ್ಕಾರ ಇವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಮೂವತ್ತ ಒಂದನೇ ತಾರೀಕು ತನಕ ವಿಸ್ತರಣೆ ಮಾಡಿದ್ದಾರೆ. ಹಾಗೆ ಇವರಿಗೆ ಏನಿದು ಕಾಂತರಾಜು ವರದಿ ಏನೊಂದು ಗೊಂದಲ ಉಂಟು ಮಾಡಿತ್ತು. ಕಾಂತರಾಜು ವರದಿ ಇಟ್ಕೊಂಡು ಸುಮಾರು ಸಮುದಾಯದವರು ಆರೋಪ ಪ್ರತ್ಯಾರೋಪಗಳು ಮಾಡ್ತಾ ಇದ್ರು. ಅದಕ್ಕೆ ಕಾಂತರಾಜು ವರದಿನ ಹೆಸರು ಬದಲಾವಣೆ ಮಾಡಿ, ಅಂದ್ರೆ ಮರುನಾಮಕರಣ ಮಾಡಿದ್ರೆ ಜಯಪ್ರಕಾಶ್ ವರದಿ ಅಂತ ಹೇಳಿ ಸರ್ಕಾರ ಮರುನಾಮಕರಣ ಮಾಡಿದಾರಂತ ಹೇಳಿ ಉನ್ನತ ಮೂಲಗಳ ಮಾಹಿತಿ ನಮಗೆ ಬರ್ತಾ ಇದೆ. ಈಗ ಜಯಪ್ರಕಾಶ್ ಹೆಗಡೆ ಅವರಿಗೆ ಎಲ್ಲ ಒಂದ್ ಕಡೆ ಕಾಂಗ್ರೆಸ್ನವರು ಜಾಸ್ತಿ ಪ್ರೀತಿ ತೋರಿಸ್ತಿದ್ದಾರೆ. ಯಾಕಂದ್ರೆ ಇವರಿಗೆ ಎಂ ಎಲ್ ಸಿ ಚುನಾವಣೆಯಲ್ಲಿ ಜಯಪ್ರಕಾಶ್ ಹೆಗಡೆ ಅವರಿಗೆ ಪಕ್ಷ ವಿರುದ್ಧ ಚಟುವಟಿಕೆ ಮಾಡಿದ್ರು ಅಂತ ಹೇಳಿ ಉಚ್ಚಾಟನೆ ಮಾಡಿದ್ರು. ಅದೇ ಉಚ್ಚಾಟನೆ ಮಾಡಿದಂತಹ ಕಾಂಗ್ರೆಸ್ ಪಕ್ಷದವರು ಈಗ ಎಂ ಪಿ ಸ್ಥಾನಕ್ಕೆ ಜಯಪ್ರಕಾಶ್ ಹೆಗಡೆ ಅವರ ಹೆಸರು ಫೈನಲ್ ಮಾಡ್ತಾರಾ ಅಥವಾ ಮಾಡಲ್ವಾ, ಅದು ಹೈಕಮಾಂಡಿಗೆ ಬಿಟ್ಟ ವಿಚಾರ. ಆದ್ರೆ ಈಗ ಇಲ್ಲಿ ಏನ್ ಚರ್ಚೆ ಆಗ್ತಿದೆ ಅಂದ್ರೆ ಜಯಪ್ರಕಾಶ್ ಹೆಗಡೆ ಅವರು ಮತ್ತೆ ಕಾಂಗ್ರೆಸ್ಸಿಗೆ ಬರ್ತಾರೆ, ಮತ್ತೆ ಕಾಂಗ್ರೆಸ್ ಇಂದ ಅಭ್ಯರ್ಥಿ ಆಗ್ತಾರೆ. ಹಾಗಾಗಿ ನಾವು ಮತದಾರರು, ಉಡುಪಿ ಮತ್ತೆ ಚಿಕ್ಕಮಗಳೂರು ಕ್ಷೇತ್ರದ ಮತದಾರರು ಜಯಪ್ರಕಾಶ್ ಹೆಗಡೆ ಅವರಿಗೆ ಮತ ಹಾಕಲ್ಲ. ಇದೇ ಇವತ್ತಿನ ಬ್ರೇಕಿಂಗ್ ನ್ಯೂಸ್. ಏನಕ್ಕೆ ಮತ ಹಾಕಲ್ಲ? ಕಾರಣ ಒಂದು, ಇವರು ಪಂಚಮಸಾಲಿ ವಿರುದ್ಧವಾಗಿ ಸಮೀಕ್ಷೆ ಮಾಡಿದ್ದಾರೆ. ಇವರ ಸಮೀಕ್ಷೆ ಯಾವುದು ಸೂಕ್ತ ಅಲ್ಲ, ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗ್ತಿದೆ ಅಂತ ಹೇಳಿ ಒಂದ್ ಕಡೆ ಪಂಚಮಸಾಲಿ ಸಮುದಾಯದವರು ಆರೋಪ ಮಾಡಿದ್ರೆ, ಎರಡನೇದಾಗಿ ಒಕ್ಕಲಿಗ ಸಮುದಾಯದವರು ನಿರ್ಮಲಾನಂದ ಸ್ವಾಮೀಜಿ ಅವರು ಸೇರಿದಂತೆ ನಿರ್ಮಲಾನಂದ ಸ್ವಾಮೀಜಿ ಅವರು ಸೇರಿದಂತೆ ಪ್ರಮುಖ ಗಣ್ಯರು, ಧರ್ಮಾಧಿಕಾರಿಗಳು ಇವರನ್ನ ವಿರೋಧವಾಗಿ ಹೇಳಿದ್ದಾರೆ. ಇದು ಸಮೀಕ್ಷೆ ಸೂಕ್ತ ಅಲ್ಲ, ಇವರು ನಮ್ಮ ಧರ್ಮಕ್ಕೆ ಅನ್ಯಾಯ ಮಾಡಿದ್ದಾರೆ, ನಮ್ಮ ಜಾತಿಗೆ ಅನ್ಯಾಯ ಮಾಡಿದ್ದಾರೆ, ಇದು ಸೂಕ್ತವಾದ ಸಮೀಕ್ಷೆ ಅಲ್ಲ, ಏಕಾಏಕಿ ಇದು ಒಂದು ಕೊಟ್ಟಿರಂತಹ ವರದಿ ಇದು ಸೂಕ್ತ ಅಲ್ಲ, ಕಾಂತರಾಜು ವರದಿಗೆ ಅನುಗುಣವಾಗಿ ಈ ಒಂದು ವರದಿ ತಯಾರಿ ಮಾಡಿದ್ದಾರೆ. ಇವರು ಯಾವುದೇ ಮನೆಗೆ ಹೋಗಿಲ್ಲ, ಇವರು ಯಾವುದೇ ತಾಲೂಕು ಜಿಲ್ಲೆ ಹೋಬಳಿಗೆ ಹೋಗಿಲ್ಲ, ಇವರು ಕೂತಿದ್ದ ಜಾಗದಲ್ಲೇ ಒಂದು ಸಮಿತಿ ಮಾಡ್ಕೊಂಡು ಇವರು ಸಮೀಕ್ಷೆ ಮಾಡಿದ್ದಾರೆ ಅಂತ ಹೇಳಿ ಇವರ ಮೇಲೆ ಆರೋಪ ಇದೆ. ಹಾಗಾಗಿ ಇಲ್ಲಿ ಪ್ರಮುಖ ಪಂಚಮಸಾಲಿ ಹಾಗೂ ಒಕ್ಕಲಿಗ ಸಮುದಾಯದವರು, ವೀರಶೈವ ಲಿಂಗಾಯತರು ಸೇರಿ ಒಕ್ಕಲಿಗರು ಇವರನ್ನ ವಿರೋಧ ಮಾಡಿದ್ದಾರೆ. ಅದರಲ್ಲಿ ನೀವು ಮತವ ಮತವಾಗಿ ಪರಿಗಣಿಸೋದಾದ್ರೆ, ಮತವಾಗಿ ಬದಲಾವಣೆ ಮಾಡ್ಬೇಕಾದ್ರೆ ಇವರಿಗೆ ಫಿಫ್ಟಿ ಪರ್ಸೆಂಟ್ ಮತಗಳು ಡ್ಯಾಮೇಜ್ ಆಗುತ್ತೆ ಒಂದೊಂದು ಸಮುದಾಯದಿಂದ. ಮತ್ತೊಂದು ಮೂರನೇ ಒಂದು ಒಂದು ಪ್ರಾಬ್ಲಮ್ ಏನಂದ್ರೆ ಅಲ್ಪಸಂಖ್ಯಾತ ಮತಗಳು, ಮುಸಲ್ಮಾನರು ಸೇರಿದಂತೆ ಅಲ್ಪಸಂಖ್ಯಾತರ ಮತಗಳು ಇವರಿಗೆ ಟೂ ಎಗೆ ಸೇರಿಸಿರೋದು ಎಲ್ಲ ಒಂದ್ ಕಡೆ ಸಮುದಾಯದವರು ಒಂದು ಆಕ್ರೋಶ ವ್ಯಕ್ತಪಡಿಸಿದ್ರು, ಸಮುದಾಯದವರು ಸರ್ಕಾರದ ವಿರುದ್ಧ ಪ್ರತಿಭಟನೆ ಕೂಡ ಮಾಡಿದ್ರು. ಆದ್ರೆ ಏನು ಪ್ರಯೋಜನ ಆಗ್ಲಿಲ್ಲ. ಇವರು ನಮ್ಮ ಒಂದು ಧರ್ಮಕ್ಕೆ ಅನ್ಯಾಯ ಮಾಡಿದ್ದಾರೆ, ನಮ್ಮ ಜಾತಿಗೆ ಅನ್ಯಾಯ ಮಾಡಿದ್ದಾರೆ, ಇವರಿಗೆ ಟೂ ಎಗೆ ಸೇರಿಸಿರೋದು ಸೂಕ್ತ ಅಲ್ಲ ಅಂತ ಹೇಳ್ಬಿಟ್ಟು ಮೂರನೇ ಆರೋಪ. ವೀಕ್ಷಕರೇ, ಮೂರನೇ ವಿಚಾರ ಏನಂದ್ರೆ ಪಂಚಮಸಾಲಿ ಸಮುದಾಯ ಒಂದ್ ಕಡೆ ಆದ್ರೆ ಇನ್ನೊಂದು ಕಡೆ ಒಕ್ಕಲಿಗ ಸಮುದಾಯ ಹಾಗೂ ಮುಸಲ್ಮಾನರು ಅಲ್ಪಸಂಖ್ಯಾತ ಸಮುದಾಯದವರು ಜಯಪ್ರಕಾಶ್ ಹೆಗಡೆ ಅವರು ಏನೊಂದು ವರದಿ ಸಲ್ಲಿಸಿದ್ದಾರೆ, ಕೇವಲ ಹದಿನಾರು ಜಿಲ್ಲೆಗಳಲ್ಲಿ ಇವರು ಸುತ್ತಿದಾರೋ ಅಥವಾ ಹಾಗೆ ಉಡಾಫೆವಾಗಿ ವರದಿ ತಯಾರಿ ಮಾಡಿದಾರೋ ಗೊತ್ತಿಲ್ಲ. ಸರ್ಕಾರದ ದುಡ್ಡು ನಷ್ಟ ಮಾಡಿದ್ದಾರೆ. ಇವರು ಯಾವುದೇ ರೀತಿ ವರದಿಯನ್ನ ತಯಾರಿ ಮಾಡಿದ್ರಲ್ಲಿ ಸೂಕ್ತವಾಗಿಲ್ಲ. ಇವರ ತಯಾರಿ ಕೇವಲ ಬೋಗಸ್ ವರದಿಯನ್ನು ಬೋಗಸ್ ಅಂತ ಹೇಳಿ ಗುರುತಿಸಿದ್ದಾರೆ. ಹಾಗೆ ಹೇಳ್ಬೇಕಂದ್ರೆ ಒಂದ್ ಕಡೆ ಆ ಈ ಒಂದು ಜಾತಿ ಜನಗಣತಿ ಒಂದು ವರದಿ, ಕಾಂತರಾಜು ವರದಿಯನ್ನು ಹೊರತುಪಡಿಸಿ ಜಯಪ್ರಕಾಶ್ ಅವರ ವರದಿ ಏನಿದೆ ಇದು ಈಗ ಸರ್ಕಾರದವರು ಅವರಿಗೆ ವರದಿ ಕೇಳಿದ್ದಾರೆ. ಈಗಿನ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯರವರ ಸರ್ಕಾರ ಇದೇ ಜಯಪ್ರಕಾಶ್ ಹೆಗಡೆ ಅವರಿಗೆ ಆ ಜನವರಿ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಇವರ ಅವಧಿ ವಿಸ್ತರಣೆ ಮಾಡಿದ್ದಾರೆ. ಈ ಜಯಪ್ರಕಾಶ್ ಹೆಗಡೆ ಅವರ ಮೇಲೆ ಒಂದು ಪ್ರೀತಿನೋ ಅಥವಾ ಈ ವರದಿ ಬೇಕಾಗಿದೆ ಅಂತನೋ ಅಥವಾ ನಮ್ಮ ಒಂದು ಪಕ್ಷದಿಂದ ಸೂಕ್ತವಾದ ಅಭ್ಯರ್ಥಿ ಯಾರಾದ್ರೂ ಇದ್ರೆ ಇದಾರೆ ಅಂದ್ರೆ ಅದು ಜಯಪ್ರಕಾಶ್ ಹೆಗಡೆ ಅಂತಾನೆ ಗುರುತಿಸಿ ಇವರಿಗೆ ಒಂದು ಮಣೆ ಹಾಕಿರೋದು ಗೊತ್ತಿಲ್ಲ. ಆದ್ರೆ ಎಲ್ಲ ಒಂದ್ ಕಡೆ ಶೋಭಾ ಕರಂದ್ಲಾಜೆ ಅವರಿಗೆ ಬಿಜೆಪಿ ಅವರು ಆ ಒಂದು ಏನು ಆ, ಹಾಲಿ ಸಂಸದರೇ ಈ ಒಂದು ಚುನಾವಣೆಗೆ ನಿಲ್ತಾರೆ, ಹಾಲಿ ಸಂಸದರೇ ಚುನಾವಣೆಗೆ ನಿಲ್ತಾರೆ ಅಂತ ಹೇಳ್ಬಿಟ್ಟು ಪ್ರಚಾರ ಆದ ತಕ್ಷಣ ಜಯಪ್ರಕಾಶ್ ಹೆಗಡೆ ಅವರು ಕಾಂಗ್ರೆಸ್ ಬಾಗ್ಲನ್ನ ತಡ್ತಿದ್ದಾರೆ. ಈಗ ಕಾಂಗ್ರೆಸ್ ಬಾಗ್ಲು ತಟ್ಟದ ನಂತರ ಜಯಪ್ರಕಾಶ್ ಹೆಗಡೆ ಅವರಿಗೆ ಸ್ವ ಕಾಂಗ್ರೆಸ್ ಪಕ್ಷದಿಂದ ಏನಾದ್ರೂ ಸ್ಥಾನ ಸಿಕ್ಕಿದ್ರೆ ಅಥವಾ ಈಗ ಟಿಕೆಟ್ ಏನಾದ್ರೂ ಸಿಕ್ಕಿದೆ ಅಂದ್ರೆ ಮತದಾರರು ಮತವನ್ನು ಹಾಕೋದ್ರಲ್ಲಿ ಎಷ್ಟು ಮುಂದೆ ಬರ್ತಾರೆ ಅನ್ನೋದನ್ನು ಪ್ರಶ್ನೆ ಆಗಿದೆ. ಕಾರಣ ಇಷ್ಟೇ, ಒಂದ್ ಕಡೆ ಹಾಲಾಡಿ ಶ್ರೀನಿವಾಸ್ ಅವರು ಏನೊಂದು ಪಕ್ಷದಿಂದ ಆ ಸತತವಾಗಿ ಗೆದ್ದಿ ನಾಲ್ಕು ಐದು ಬಾರಿ ಶಾಸಕರಾಗಿದ್ರು. ಅವರಿಗೆ ಪಕ್ಷದಿಂದ ಟಿಕೆಟ್ ಅನ್ನು ನಿರಾಕರಣೆ ಮಾಡಿ ಇದೇ ಒಂದು ಜಯಪ್ರಕಾಶ್ ಹೆಗಡೆ ಅವರಿಗೆ ಆ ಹಾಲಾಡಿ ಶ್ರೀನಿವಾಸ್ ಅವರ ಸ್ಥಾನವನ್ನು ಕೊಟ್ಟಿ ಜಯಪ್ರಕಾಶ್ ಹೆಗಡೆ ಅವರಿಗೆ ರಾಜಕೀಯದಲ್ಲಿ ಆ ಮುಂದೆ ಬರಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಹಾಗಾಗಿ ಹಾಲಾಡಿ ಶ್ರೀನಿವಾಸ್ ಅವರು ಉತ್ತಮ ವರ್ಚಸ್ಸುಳ್ಳ ವ್ಯಕ್ತಿ, ಅವ್ರಿಗೂ ಕೂಡ ಒಂದು ಹಿನ್ನಡೆ ಆಗಕ್ಕೆ ಕಾರಣ ಇದೇ ಜಯಪ್ರಕಾಶ್ ಹೆಗಡೆ ಅಂತ ಹೇಳಿ ಅವರ ಕಾರ್ಯಕರ್ತರು ಮಾತಾಡ್ತಾರೆ. ಜಯಪ್ರಕಾಶ್ ಹೆಗಡೆ ವಿರುದ್ಧವಾಗಿ ಒಂದು ಕಡೆ ಹಾಲಾಡಿ ಶ್ರೀನಿವಾಸ್ ಅವರ ಬೆಂಬಲಿಗರಿದ್ರೆ, ಇನ್ನೊಂದು ಕಡೆ ಪಂಚಮಸಾಲಿ ಸಮುದಾಯದವರಿದ್ದಾರೆ, ಮತ್ತೊಂದು ಕಡೆ ಇದೇ ಒಕ್ಕಲಿಗ ಸಮುದಾಯದವರಿದ್ದಾರೆ. ಅದರ ನಂತರ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂತಹ ಅಲ್ಪಸಂಖ್ಯಾತರು ಮುಸಲ್ಮಾನರು ಕೂಡ ಇವರನ್ನ ವಿರೋಧ ವ್ಯಕ್ತಪಡಿಸ್ತಾರೆ. ಕಾರಣ ಇಷ್ಟೇ, ಮುಖ್ಯವಾಗಿ ಮುಸಲ್ಮಾನರು ಇವರನ್ನ ವಿರೋಧ ಪಡ ವಿರೋಧ ವ್ಯಕ್ತಪಡಿಸ್ತಾರದೇನೆಂದ್ರೆ, ಇವರು ಬಿಜೆಪಿಯಲ್ಲಿ ಆ ಮೋದಿಯನ್ನ ಹೊಗಳಿ ಮಾತಾಡಿದ್ರು, ಇವರನ್ನು ಮತ್ತೊಮ್ಮೆ ಮೋದಿ ಸರ್ಕಾರ ಬರಬೇಕು ಅಂತ ಹೇಳಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಮೆಸೇಜ್ ಕೂಡ ಹಾಕಿದ್ರು. ಇದಕ್ಕೆ ವಿರುದ್ಧವಾಗಿ ಇವರ ಹಿಂದೆ ಕಾಂಗ್ರೆಸ್ಸಿಗೆ ಮತ ಹಾಕಿ, ಜಯಪ್ರಕಾಶ್ ಹೆಗಡೆ ಅವರಿಗೆ ಮತ ಹಾಕಿ ಅಂತ ಏನು ಪ್ರಚಾರ ಮಾಡಿದ್ರು, ಇದೇ ಕಾರ್ಯಕರ್ತರಿಗೆ ಒಂದು ನೋವಾಗಿತ್ತು. ಯಾಕೆಂದ್ರೆ ಇವರು ಬಿಜೆಪಿಗೆ ಹೋಗಿದ ತಕ್ಷಣ ಲೋಕಸಭಾ ಚುನಾವಣೆ ಹೊರತುಪಡಿಸಿ ವಿಧಾನಸಭಾ ಚುನಾವಣೆ ಹಾಗೂ ಸ್ಥಳೀಯ ಚುನಾವಣೆಯಲ್ಲಿ ಬಿಜೆಪಿಗೆ ಬೆಂಬಲ ನೀಡಿ ಬಿಜೆಪಿಯನ್ನ ಗೆಲ್ಸಕ್ಕೆ ಭಾರಿ ಪ್ರಯತ್ನ ಪಟ್ಟಿದ್ರು. ಸೋಷಿಯಲ್ ಮೀಡಿಯಾಗಳಲ್ಲಿ ಹಲವಾರು ಸುದ್ದಿಗಳು ವೈರಲ್ ಮಾಡಿದ್ರು. ಇವರು ಬಿಜೆಪಿ ಕಮಲದ ಗುರುತಿಗೆ ಮತ ಹಾಕಿ ಅಂತ ಹೇಳಿ ಪ್ರಚಾರ ಮಾಡಿರೋದು ಎಲ್ಲ ಒಂದ್ ಕಡೆ ಉಡುಪಿ ಜಿಲ್ಲೆಯ ಕಾರ್ಯಕರ್ತರಿಗೆ ಹಾಗೂ ಚಿಕ್ಕಮಗಳೂರು ಜಿಲ್ಲೆಯ ಕಾರ್ಯಕರ್ತರಿಗೆ ಇಬ್ಬರಿಗೂ ಒಂದ್ ಕಡೆ ಮನ್ಸು ನೋವಾಗಿತ್ತು. ಈಗ ಇವರು ಮತ್ತೆ ಕಾಂಗ್ರೆಸ್ಸಿಗೆ ಬಂದು ಏನಾದ್ರೂ ಕಾಂಗ್ರೆಸ್ಸಿಗೆ ಬಂದು ಮತ್ತೆ ಇವರು ಅಭ್ಯರ್ಥಿ ಆದ್ರೆ ಇಲ್ಲಿ ಮತಗಳು ವಿಭಜನೆ ಆಗೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ ಸ್ನೇಹಿತರೆ. ನಾನು ನಿಮಗೆ ಇಷ್ಟೇ ಸುದ್ದಿ ತಿಳಿಸ್ತಾ ಇರೋದು, ಜಯಪ್ರಕಾಶ್ ಹೆಗಡೆ ಅವರು ಮತ್ತೆ ಕಾಂಗ್ರೆಸ್ಸಿಗೆ ಬರ್ತಿದಾರಂತೆ, ಅಂತೆ ಕಂತೆಗಳ ಸಂತೆ ನಾನು ನಿಮ್ ಮುಂದೆ ಪ್ರಸಾರ ಮಾಡ್ತಾ ಇದ್ದೀನಿ. ಜಯಪ್ರಕಾಶ್ ಹೆಗಡೆ ಅವರು ಕಾಂಗ್ರೆಸ್ಸಿಗೆ ಬರ್ತಿದಾರಂತೆ, ಕಾಂಗ್ರೆಸ್ಸಿಗೆ ಬಂದ್ರೆ ಏನಾಗುತ್ತೆ ಪರಿಣಾಮ? ಯಾಕಂದ್ರೆ ನಮಗೆ ಸುದ್ದಿ ಬಂದಿರೋದು ಪಕ್ಷದಿಂದ ಬರ್ತಕ್ಕಂತಹ ಉನ್ನತ ಮೂಲಗಳ ಮಾಹಿತಿ ಪ್ರಕಾರ ಜಯಪ್ರಕಾಶ್ ಹೆಗಡೆ ಅವರು ಒಂದ್ ಕಡೆ ಸಿ ಟಿ ರವಿ ಅವರ ಹತ್ರನೂ ಮಾತುಕತೆ ಮಾಡಿದ್ದಾರೆ, ನಂತರ ಡಿ ಕೆ ಶಿವಕುಮಾರ್ ಅವರ ಹತ್ರನೂ ಮಾತುಕತೆ ಮಾಡಿದ್ದಾರೆ. ಮತ್ತೆ ಸಿ ಟಿ ರವಿ ಅವರು ಅದೇ ಕ್ಷೇತ್ರಕ್ಕೆ ಬಿಜೆಪಿಯಿಂದ ಅಭ್ಯರ್ಥಿ ಆಗ್ಬೇಕು ಅಂತ ಹೇಳಿ ಒಂದ್ ಕಡೆ ಪಣ ತೊಟ್ಟಿದ್ರೆ, ಇನ್ನೊಂದು ಕಡೆ ಜಯಪ್ರಕಾಶ್ ಹೆಗಡೆ ಅವರು ಅದೇ ಒಂದು ಸ್ಥಾನಕ್ಕೆ ಖರ್ಚಿಪ್ ಹಾಕಿದ್ದಾರೆ. ಅದ್ರ ನಡುವೆ ಈಗ ಸಂಸದೆ ಶೋಭಾ ಕರಂದ್ಲಾಜೆ ಸಚಿವೆಯರ ಆದಂತವರು ಅವರಿಗೆ ಕೂಡ ಪಕ್ಷವನ್ನು ಅವ್ರನ್ನ ಗುರುತಿಸಿದೆ. ಎಲ್ಲ ಒಂದ್ ಕಡೆ ನೋಡೋದಾದ್ರೆ ಪಕ್ಷದಲ್ಲಿ ಮೂರು ಮೂರು ಜನ ಅಭ್ಯರ್ಥಿಗಳು ಕಣಕ್ಕಿಳಿತಿರೋದು ಇದು ಒಂಥರ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಎಲ್ಲ ಒಂದ್ ಕಡೆ ಮತ ವಿಭಜನೆ ಆಗಿ ಅಥವಾ ಇವ್ರ ಪಕ್ಷೇತರ ಅಭ್ಯರ್ಥಿ ಆಗ್ತಾರೋ ಅವ್ರ ಪಕ್ಷೇತರ ಅಭ್ಯರ್ಥಿ ಆಗ್ತಾರೋ ಅಥವಾ ಇವರು ಕಾಂತರಾಜು ವರದಿಯನ್ನು ಹೊರತುಪಡಿಸಿ ಇವರು ಜಯಪ್ರಕಾಶ್ ಹೆಗಡೆ ವರದಿ ಏನಾದ್ರು ಮರುನಾಮಕರಣ ಮಾಡಿ ಸರ್ಕಾರ ಏನಾದ್ರು ಅಸ್ತಿತ್ವಕ್ಕೆ ತಂದ್ರೆ ಇಲ್ಲಿ ಪಂಚಮಸಾಲಿ, ಒಕ್ಕಲಿಗ ಹಾಗೂ ಮುಸಲ್ಮಾನರ ಮತ ಅಂತೂ ವಿಭಜನೆ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಕಾಂಗ್ರೆಸ್ಸಿಗೆ ಈಗ ತಲೆನೋವಾಗಿರೋದೇನಂದ್ರೆ ರಾಹುಲ್ ಗಾಂಧಿಗೆ ಈ ಕ್ಷೇತ್ರದಿಂದ ಅಭ್ಯರ್ಥಿ ಮಾಡೋಣ, ಪ್ರಿಯಾಂಕಾ ಗಾಂಧಿಗೆ ಈ ಕ್ಷೇತ್ರದಿಂದ ಅಭ್ಯರ್ಥಿ ಮಾಡೋಣ ಅಂತ ಹೇಳಿ ಹಲವಾರು ಮತದಾರರು ಹಾಗೂ ಕಾರ್ಯಕರ್ತರು ರಾಹುಲ್ ಗಾಂಧಿ ಅವರಿಗೆ ಅಪ್ರೋಚ್ ಮಾಡಿದ್ದಾರೆ, ಪ್ರಿಯಾಂಕಾ ಗಾಂಧಿ ಅವ್ರಿಗೂ ಅಪ್ರೋಚ್ ಮಾಡಿದ್ದಾರೆ. ನಿಮ್ಮ ಅಜ್ಜಿಗೆ ಪುನರ್ಜನ್ಮ ನೀಡಿದಂತಹ ಕ್ಷೇತ್ರ ರಾಜಕೀಯದಲ್ಲಿ ಯಾವ್ದಾದ್ರು ಇದೆ ಅಂದ್ರೆ ಅದು ನಮ್ಮ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ, ಹಾಗಾಗಿ ನೀವು ಇಲ್ಲಿ ಬನ್ನಿ ಅಂತ ಹೇಳಿ ಅವರಿಗೆ ಒಂದು ಅಹವಾಲು ನೀಡಿದ್ದಾರೆ. ಆದ್ರೆ ಅವ್ರು ಯಾವುದೇ ಒಂದು ಉತ್ತರವನ್ನು ನೀಡಿಲ್ಲ. ಈಗ ಯಾರಾದ್ರೂ ಸೂಕ್ತವಾದ ಅಭ್ಯರ್ಥಿ ಯಾರಾದ್ರೂ ಇದ್ದಾರೆ ಅಂದ್ರೆ ಅದು ಜಯಪ್ರಕಾಶ್ ಹೆಗಡೆ ಅಂತ ಹೇಳ್ಬಿಟ್ಟು ಅವರ ಬೆಂಬಲಿಗರು ಗುರುತಿಸಿದ್ದಾರೆ. ಆದ್ರೆ ಇಲ್ಲಿ ಮತದಾರರು ಯಾವುದೇ ಕಾರಣಕ್ಕೂ ಜಯಪ್ರಕಾಶ್ ಹೆಗಡೆ ಅವರು ನಮ್ಮ ಕ್ಷೇತ್ರಕ್ಕೆ ಬೇಡವೇ ಬೇಡ ಅಂತ ಮತದಾರರು ಹೇಳ್ತಿದ್ದಾರೆ. ಕಾರಣ ಇಷ್ಟೇ, ಅವರು ಪಕ್ಷದಿಂದ ಪಕ್ಷಕ್ಕೆ ಪಕ್ಷದಿಂದ ಪಕ್ಷಕ್ಕೆ ಹೋಗ್ತಾ ಇರೋದು. ನಾವು ಕಾರ್ಯಕರ್ತರು ಏನಂತ ಮುಖ ಇಟ್ಕೊಂಡು ಮತದಾರರಿಗೆ ಕೇಳೋಣ? ಇವರು ಬಿಜೆಪಿಯಲ್ಲಿದ್ರು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಹೋಗಿ ಮತ ಕೇಳಿದ್ರೆ, ಮೊನ್ನೆ ಅವ್ರ ಪರವಾಗಿ ಮತ ಕೇಳಿದ್ರೆ ಈಗ ನಿಮಗೆ ಮತ್ತೊಂದ್ಸರಿ ಇವ್ರ ಬಗ್ಗೆ ಕೇಳ್ತಾ ಇದ್ರಲ್ಲ, ನಿಮಗೆ ನಾಚಿಕೆ ಆಗಲ್ವಾ ಅಂತಾನು ಹೇಳಿದ್ದಾರೆ. ಇದು ನಮಗೆ ಆ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರೇ ಮಾಹಿತಿ ತಿಳಿಸಿರೋದು. ವೀಕ್ಷಕರೇ, ನಾನು ನಿಮಗೆ ಹೇಳೋದು ಇಷ್ಟೇ, ಮುಂದಿನ ಎಪಿಸೋಡ್ ಅಲ್ಲಿ ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ವರದಿ ನೀಡ್ತೀನಿ. ನಿಮಗೆ ನಮ್ಮ ಮಾಹಿತಿ ಇಷ್ಟ ಆದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಕೂಡ ಮಾಡ್ಬೋದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ, ಚಿಕ್ಕಮಗಳೂರು ಮತ್ತೆ ಉಡುಪಿ ಲೋಕಸಭಾ ಕ್ಷೇತ್ರಕ್ಕೆ ಯಾರು ಸೂಕ್ತವಾದ ಅಭ್ಯರ್ಥಿ ಅಂತಾನೂ ಕೂಡ ನಮಗೆ ತಿಳಿಸ್ಬೋದು. ನಮ್ಮ ಚಾನಲ್ ನಿಮಗೆ ಇಷ್ಟ ಆದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ, ಮತ್ತೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ನಮಗೆ ತಿಳಿಸಿ ಅಂತ ಹೇಳ್ತಾ ಮತ್ತೊಂದು ಮುನ್ ಮುಂದಿನ ಸಂಚಿಕೆಯಲ್ಲಿ ಬರ್ತೀನಿ. ಅಲ್ಲಿಯವರೆಗೂ ನೋಡ್ತಾ ಇರಿ C News kannada. ಇದು ಭ್ರಷ್ಟರ ಬೇಟೆ. ನಮಸ್ಕಾರ.